ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕ್ಲೀನ್ ಅಂದರೆ ಗುಡಿಸಿ ಒರ್ಸಾಗಿದೆ. ಅಮ್ಮ ಬೇಳೆ ಸಾರು ಮಾಡಿಬಿಡು, ಮಧ್ಯಾಹ್ನಕ್ಕೂ ರಾತ್ರಿಗೂ ಆಗುತ್ತೆ, ಕೆಲಸ ಇನ್ನೂ ಇದೆಯಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಅಂದರು. ನಾನು ತರಕಾರಿ ಬೇಳೆ ಸಾರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸ್ವಲ್ಪ ತರಕಾರಿ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ತರಕಾರಿ ಹಾಕ್ತೀನಿ ಅಂದ್ಬಿಟ್ಟು ಇದು ರೆಡಿ ಇರೋದು. ಇದು ಆಲ್ರೆಡಿ ಹಾಕಿದ್ದೀನಿ, 2 ಸತಿಗೆ ಆಗೋಷ್ಟು ಕಟ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಇಷ್ಟೊಂದು ಮಾಡಿದೆ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ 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 ಅಂದ್ಕೊಂಡು ಅಷ್ಟೊಂದು ಕಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಮ್ಮನ ರಿಯಾಕ್ಷನ್ ನೋಡ್ಬೇಕು ನೀವು. ಆ್ಯಕ್ಚುಲಿ ಈ ಮದುವೆ ಇದರಲ್ಲೆಲ್ಲ ಮಾಡ್ತಾರೆ ನೋಡಿ, ಅಷ್ಟು ಕಟ್ ಮಾಡಿದ್ದೆ. ಸೊ ಇದನ್ನು ಪಲ್ಯ ಏನಾದರೂ ಮಾಡಬೇಕು. ಈಗ ಬೇಳೆ ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಮತ್ತೆ ಕೆಳಗಡೆ ಕಬೋರ್ಡ್ಸ್ ಎಲ್ಲ ತೋರಿಸಿದ್ನಲ್ಲ, ಇದೆಲ್ಲ ಕ್ಲೀನ್ ಮಾಡಬೇಕು. ಈ ಪಾರ್ಟು, ಫ್ರಿಜ್ಜು ಮತ್ತು ಕಬೋರ್ಡ್ಸು. ಇನ್ನೊಂದು ಸ್ವಲ್ಪ ತರಕಾರಿ ಉಳಿದಿತ್ತಲ್ಲ, ಅದನ್ನೆಲ್ಲ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ತುರ್ಕೊಂಡು ಇದಕ್ಕೆ ಸ್ವಲ್ಪ ಏನದು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಕಾರ್ನ್ಫ್ಲವರು, ಉಪ್ಪು ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನೇನಿಲ್ಲ, ಪ್ಯಾನ್ ಮೇಲೆ ಈ ಥರ ಇಟ್ಕೊಂಡು ಈ ಥರ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಈ ಥರ ಚಿಕ್ಕ ಚಿಕ್ಕದಾಗ್ಲೂ ಮಾಡ್ಕೊಬೋದು, ಇಲ್ಲ ದೊಡ್ಡ ದೊಡ್ಡದಾಗೂ ಮಾಡ್ಕೊಬೋದು. ಆ ಥರ ಹಾಕಿ ಬೇಯಿಸ್ಕೊಳ್ಳೋದಷ್ಟೇ. ವೇಸ್ಟು ಆಗಲ್ಲ, ಹೆಲ್ತಿಯಾಗೂ ಇರುತ್ತೆ. ಈ ಥರ ಎಣ್ಣೆಲಿ ತುಂಬ ಡೀಪ್ ಫ್ರೈ ಮಾಡೋ ಬದಲು ಈ ಥರ ಪ್ಯಾನ್ ಮೇಲೆ ಹಾಕ್ಕೊಂಡು, ಏನೇ ತಾಳಿ ಫ್ರೈ, ತಾಲು ಫ್ರೈ ಅಲ್ಲ, ತವಾ ಫ್ರೈ, ಶಾಲು ಫ್ರೈ ಅದು ಬೇರೆ, ಇದು ತವಾ ಫ್ರೈ ಥರ.
ಸಾಲು ಫ್ರೈ, ಸಾಲು ಫ್ರೈ, ಸಾಲು ಫ್ರೈ.
ಸೊ ಈ ರೀತಿ ಮಾಡಿಕೊಂಡ್ರೆ ಹೆಲ್ತಿಯಾಗೂ ಇರುತ್ತೆ. ಏನೋ ಐಡಿಯಾ ಬಂತು, ಯಾವುದೋ ಶಾರ್ಟ್ಸಲ್ಲಿ ಏನೋ ನೋಡಿದ್ದೆ, ಅದರಲ್ಲಿ ಈ ಥರ ಎಲ್ಲ ತರಕಾರಿನೂ ಹಾಕಿರಲ್ಲ, ಬಟ್ ನಾನು ಇತ್ತಲ್ಲ ಅದಕ್ಕೆ ಎಲ್ಲ ಹಾಕ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಹಾಕ್ಕೊಂಡು ಸುತ್ತ ಒಂದೊಂದು ಡ್ರಾಪ್ ಆಯಿಲ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಆಯಿಲ್ ಹಾಕ್ಕೊಂಡು ಒಂದು 5-10 ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕು. ತೀರಾ ವೆಜಿಟೇಬಲ್ಸ್ ಎಲ್ಲ ಕುಕ್ ಆಗೋದು ಬೇಡ. ನೋಡಿ ಈ ರೀತಿ ಆಗಿದೆ. ಇನ್ನೂ ಫ್ರೈ ಮತ್ತೆ ತಿರ್ವಾ ಹಾಕ್ತೀನಿ. ಸೊ ಈ ರೀತಿ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಬರ್ತಿದೆ.
ಅಲ್ಲಿ ನನ್ನ ತಮ್ಮ ವೀಡಿಯೋ ಕಾಲ್ ಮಾಡಿದ್ದಾನೆ. ಸೊ ಅಪ್ಪ ಅಮ್ಮ ಇಬ್ಬರು ಮಾತಾಡ್ತಿದ್ದಾರೆ. ಇಲ್ಲಿ ಸಾರಾಗಿದೆ, ಮುದ್ದೆ ಮಾಡೋಕ್ಕೆ ನೀರಿಟ್ಟಿದ್ದೀನಿ. ಆ್ಯಂಡ್ ನಂಚ್ಕೊಳ್ಳೋಕ್ಕೆ ಅಂತ ಇದು ಐಡಿಯಾ ಬಂತು ಅಂತ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಗೋಲ್ಡನ್ ಬ್ರೌನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ತವಾ ಫ್ರೈ. ಸೊ ನೆಕ್ಸ್ಟ್ ಬ್ಯಾಚ್ ಹಾಕಿದ್ದೀನಿ. ಇದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ. ಇದಕ್ಕೆ ಕೆಚಪ್ ಆರ್ ನಿಮ್ಗೆ ಏನು ಇಷ್ಟ ಅದನ್ನು ಹಾಕ್ಕೊಂಡು ತಿನ್ಬೋದು, ಆರ್ ಹಂಗೆ ತಿನ್ಬೋದು. ಟ್ರೈ ಮಾಡಿ, ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಲ್ತಿಯಾಗೂ ಇರುತ್ತೆ. ಎಲ್ಲ ತಿಂದ ಆಯಿತು. ಸೊ ಈಗ ಮಮ್ಮಿ ಅಲ್ಲಿ ಎಲ್ಲ ಈ ಕಡೆ ಶೆಲ್ಫ್ದೆಲ್ಲ ಎತ್ಕೊಟ್ಟಿದ್ದೀನಿ, ಅಲ್ಲೂ ಶೆಲ್ಫ್ದೆಲ್ಲ ಎತ್ಕೊಟ್ಟಿದ್ದೀನಿ. ಬಾಕ್ಸಸ್ ತೊಳಿತಿದ್ದಾರೆ. ಹಾಗೆ ನಾನಿಲ್ಲಿ ಶೆಲ್ಫೆಲ್ಲ ಉಜ್ಜಿ ನೀಟಾಗಿ ಒರೆಸ್ತಾ ಇದ್ದೀನಿ. ಸೊ ಎಲ್ಲ ಆಗಿದೆ. ಈಗ ತೊಳೆಯೋದೆಲ್ಲ ತೊಳೆದಾಗಿದೆ, ಒರೆಸೋದು ಕ್ಲೀನ್ ಮಾಡೋದೆಲ್ಲ ಆಗೋಗಿದೆ. ಏನಿದು ಈಗ ಬಾಕ್ಸಸ್ಗೆಲ್ಲ ಅದಾದ್ರ ಜಾಗಕ್ಕೆ ಸೇರಿಸ್ಬೇಕಷ್ಟೇ. ನಾನೇನು ಅಂದ್ಕೊಂಡೆ ಅಂದರೆ ಸಡನ್ನಾಗಿ ಒಂದು ಐಡಿಯಾ ಬಂತು. ಇದೆಲ್ಲ ಏನೇನು ಇವಾಗ ಹರಡಿದ್ದೀವಿ ಅದನ್ನೆಲ್ಲ ಒಂದ್ಸರಿ ವೀಡಿಯೋ ಮಾಡಿ ಸಡನ್ನಾಗಿ ಹಿಂಗಿದ್ದಿದ್ದು ಮನೆ ಹಿಂಗೆ ಮಾಡಿಬಿಟ್ಟಿದ್ದೀವಿ ಅನ್ನೋ ಥರ ಮಾಡೋಣ ಅನಿಸ್ತು. ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ ಇವಾಗ ಹಿಂಗಿದೆ, ಆಚೆ ಎಲ್ಲ ಹಿಂಗೆ ಜೋಡಿಸಿದ್ದೀವಿ,
ಮತ್ತೆ ಫೈಬರ್ ಹೆಚ್ಚಿಸಬೇಕಾಗುತ್ತೆ.
ಒಳಗಡೆನೂ ಅಷ್ಟೇ
ಅದಕ್ಕಾಗಿ ಹಾರ್ಲಿಕ್ಸ್ ಡಯಾಬಿಟಿಸ್ ಪ್ಲಸ್.
ಎಲ್ಲ ಹಿಂಗೆ ಹಿಂಗಿದೆ, ಹಿಂಗೆ ಹಿಂಗೆ.
ಇದರ dual blend high fibre sugar spikes ಕಮ್ಮಿ ಮಾಡುತ್ತೆ ಮತ್ತು ಬ್ಲಡ್ ಶುಗರ್ ಮ್ಯಾನೇಜ್ ಮಾಡುತ್ತೆ ಮೊದಲ ದಿನದಿಂದಲೇ.
ಈ ಕಡಲೆಕಾಯಿ ಬೀಜ ಬೇರೆ ತಿಂತಿದ್ದಾರೆ.
ಎಕ್ಸಾಮ್ಗೆ ಆಲ್ the best ಹೇಳುವ ಅಂತ ಫೋನ್ ಇನ್ನು ಬರೆಯೋದೇ ಗ್ಯಾರಂಟಿ.
ಈಗ ಹಂಗೆ ಅಡುಗೆ ಮನೆ ನೋಡಿ, ಅಮ್ಮ ಮೇಲ್ಗಡೆ ಕೆಳಗಡೆ ಎಲ್ಲ ಆಲ್ಮೋಸ್ಟ್ ಅದೇ ಈ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿ ತೋರಿಸಿದ್ನಲ್ಲ, ಹಂಗೆ ಈ ಕಬೋರ್ಡು ಎಲ್ಲ ಕ್ಲೀನ್ ಆಗಿದೆ. ಈ ಸೈಡು ಅಷ್ಟೇ ಎಲ್ಲ ಕ್ಲೀನ್ ಮಾಡಿದ್ದೀವಿ. ನಿನ್ನೆನೇ ಈ ಸ್ಟ್ಯಾಂಡ್ ತೊಳ್ಕೊಂಡಿದ್ವಿ. ಇನ್ನು ಏನೇ ಇದ್ರೂ ಮೇಲ್ಗಡೆನೂ ಅಷ್ಟೇ ಎಲ್ಲ ಎತ್ತಿ ದುಂಬೆಲ್ಲ ಹೊಡ್ಕೊಂಡಿದ್ದೀವಿ. ಏನೇ ಇದ್ರೂ ಫ್ರಿಜ್ ಒಂದು ಬಾಕಿ ಉಳ್ಕೊಳ್ಳುತ್ತೆ, ಇದನ್ನೆಲ್ಲ ಎತ್ತಿಕ್ಬೇಕಷ್ಟೇ ಈ ಮೇಲ್ಗಡೆ ಇರೋದನ್ನೆಲ್ಲ.
ಸುಮ್ಮನಿರ್ಲಿಲ್ಲ, ನೀವಿಬ್ರು ದೂರ
ಈಗಿದೆ ನೋಡ್ಕೊಳ್ಳಿ, ಆಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಟ್ರಾನ್ಸಾಕ್ಷನ್ ವಿಡಿಯೋ, ಸಾರಿ ಟ್ರಾನ್ಸಾಕ್ಷನ್ ಅಲ್ಲ, ನಾನು ಟ್ರಾನ್ಸಾಕ್ಷನ್ ಅಂತ ಇದ್ದೀನಿ. ಟ್ರಾನ್ಸಾಕ್ಷನ್ ಅಂದರೆ ಮನಿ ಪೇ ಮಾಡೋದು ಕಣಮ್ಮ, ಟ್ರಾನ್ಸಾಕ್ಷನ್ ಅಲ್ಲ, ಏನದು ಬಿಫೋರ್ ಆ್ಯಂಡ್ ಆಫ್ಟರ್ ವೀಡಿಯೋಸ್ ಅಂತ ಹೇಳ್ತಾರಲ್ಲ, ಬಿಫೋರ್ ಹಿಂಗಿದೆ, ಆಫ್ಟರ್ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಎಲ್ಲ ಕ್ಲಿಯರ್ ಆಯಿತು ನೋಡಿ, ಹಂಗಿದ್ದಿದ್ದು ಈಗ ಎಲ್ಲ ಕ್ಲೀನಾಗಿ ಹಿಂಗಾಗಿದೆ. ಸೊ ಎಲ್ಲ ಕ್ಲೀನ್ ಮಾಡಾಗಿದೆ. ಈಗ ಫ್ರಿಜ್ ಒಂದು ಬಾಕಿ ಇದೆ ಅಷ್ಟೇ ಕಿಚನಲ್ಲಿ, ಇದಾದರೆ ಆಗೋಯ್ತು. ಆ್ಯಂಡ್ ನೆಕ್ಸ್ಟು ಊಟಕ್ಕೆ ಎಲ್ಲ ರೆಡಿ ಇದೆ, ಅನ್ನನೂ ರೆಡಿ ಇದೆ, ಸಾರು ಬಿಸಿ ಮಾಡಿದ್ದೀನಿ, ಬೆಳಗ್ಗೆ ಬೇಳೆ ಸಾರು ಮಾಡಿದ್ದು. ಆ್ಯಂಡ್ ಇದರಲ್ಲಿ ಮುದ್ದೆ ಮಾಡಿದ್ದೀನಿ, ಮಾಡೋಕ್ಕಿಟ್ಟಿದ್ದೀನಿ, ಇನ್ನೂ ಮಾಡಿಲ್ಲ. ಸೊ ಇಷ್ಟು ಇವತ್ತಿಗೆ. ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆ್ಯಂಡ್ ಯಾ, ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.